ಐಜಾ, ಏನದು? ಬೆಕ್ಕು. ನೀನ್ ಹೇಳ ಬೃಂದ, ಕುದುರೆ ಎಲ್ಲೈತಿ ಬೃಂದ? ಹ್ಮ್ ಇದೇನು ಐಜಾ? ಇದೇನು? ಕುತ್ತ, ಡಾಗ್, ನಾಯಿ. ಹ್ಮ್ ನರಿ. ಹಾ, ಇದೇನು? ಹಂದಿ, ಪಿಗ್. ಹಾ, ಇದೇನಮ್ಮ? ಕೋಣ, ಕುರಿ, ಮೇಕೆ. ಹಾ, ಏನಮ್ಮ? ನರಿ. ಇದೇನು? ಇದೇನು? ಕತ್ತೆ. ಹಾ, ಇದೇನು? ಹಾ, ಆಕಳು, ಅಂಬ. ಹೌದಲ್ಲ? ಇಬ್ರಿಗೂ ಚಪ್ಪಾಳೆ ಹಾಕ್ರಿ. ಇದ್ರೊಳಗ್ ಬೆಕ್ಕು ಎಲ್ಲೈತಪ್ಪ? ಬೆಕ್ಕು. ನಾಯಿ ಎಲ್ಲೈತಿ? ನಾಯಿ, ನಾಯಿ. ಕುದುರೆ ಎಲ್ಲೈತಿ? ಕುದುರೆ, ಕುದುರೆ, ಕುದುರೆ. ಹಾ, ಹಂದಿ, ಹಂದಿ ಎಲ್ಲೈತಿ? ಹಂದಿ. ಹ್ಮ್ ಆಕಳು ಎಲ್ಲೈತಿ? ಆಕಳು, ಆಕಳು ಎಲ್ಲೈತಿ? ಹಾ, ಕತ್ತೆ ಎಲ್ಲೈತಿ? ಕತ್ತೆ, ಕತ್ತೆ ಎಲ್ಲೈತಿ? ಕತ್ತೆ. ಹ್ಮ್ ಕುರಿ ಎಲ್ಲೈತಿ? ಕುರಿ, ಕುರಿ. ಹ್ಮ್ ವೆರಿ ಗುಡ್. ಆಕಳು. ಹ್ಮ್ ಇದೇನು? ಹ್ಮ್ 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 ಇದು? ಹ್ಮ್ ಹ್ಮ್ ವೆರಿ ಗುಡ್. ಹಾ, ಯಾವ್ದು ಬೆಕ್ಕು? ಹಾ, ನಾಯಿ ಎಲ್ಲೈತಿ? ಹಾ, ಕುದುರೆ ಎಲ್ಲೈತಿ? ಹಾ, ಮೇಕೆ ಎಲ್ಲೈತಿ? ಹ್ಮ್ ಹಾ, ಇದೇನು? ಕತ್ತೆ. ಹಾ ಹ್ಮ್ ಹಾ, ಇದು ಅದೇನು? ಹ್ಮ್ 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 ಆ ಕಡೆ ಲಾಸ್ಟ್. ಹ್ಮ್ ಅದೇನು? ಹ್ಮ್ ಹ್ಮ್ ಹಾ, ಇದೇನು? ಹಾ ಹಾ ಹ್ಮ್ ಇದೇನು?
ಆಡು,
ಹ್ಮ್
ನಾಯಿ,
ಹ್ಮ್ ಆ ಕಡೆ ಏನು?
ಕುದುರೆ,
ಹಾಂ, ಏನದು?
ಬೆಕ್ಕು, ಕಡು,
ವೆರಿ ಗುಡ್. ಹಾಂ ಹ್ಮ್ ಹ್ಮ್.
ಹ್ಮ್, ಮೇಕೆ ಅಂತಾರ ಅಮ್ಮ. ಹ್ಮ್, ಇದು ಓದು. ಏನಿದು? ಹಾ, ಅದು ಓದಮ್ಮ, ಅದೇನು? ಹಾ, ಇದೇನಮ್ಮ ಸಾನು? ಏನದು? ಬೆಕ್ಕು. ಹ್ಮ್, ಇದೇನು? ಹಾ, ಇದು? ಹಾ ಹಾ, ಕುರಿ. ಹಾ, ಇದೇನು? ಹಾ, ಏ, ಹಾ, ಅದೇನು? ಹ್ಮ್
ಆಕಳು ಕತ್ತೆ ಕೋಣ ಕುರಿ ಮೇಕೆ ನಾಯಿ ಬೆಕ್ಕು ಕುದುರೆ.
ಹಾ ಹ್ಮ್ ಹಾ, ಏನಿದು? ಕತ್ತೆ. ಹ್ಮ್ ಹ್ಮ್ ನಾಯಿ ಎಲ್ಲೈತಿ? ಹ್ಮ್ ಹಾ, ಅದೇನು? ವೆರಿ. ಹಾ, ಇದೇನು? ಹಾ ಹ್ಮ್ ಹ್ಮ್ ಹಾ, ಅದೇನು ಆ ಕಡೆ ಲಾಸ್ಟ್ ಐತಲ್ಲ? ಹಾ, ಇದು? ಹ್ಮ್ ಹಾ, ಇದೇನು? ಕತ್ತೆ. ಹಾ, ಇದು ಕೈ ಇಡ್ಬೇಕಿಲ್ಲಿ. ಕೋಣ. ಹಾ, ಇದು ಕೈ ಇಡಪ್ಪ, ಹೋದಪ್ಪ. ಕುರಿ. ಹಾ
ಹಂದಿ,
ಹಾ, ಮೇಕೆ.
ಮೇಕೆ,
ಹಾ.
ನಾಯಿ, ಕುರಿ, ಕುದುರೆ,
ಹ್ಮ್ ಹ್ಮ್ ಹಾ, ಅದು.
ಬೆಕ್ಕು.